ನಮಸ್ಕಾರ ನಮ್ಮ ಯೂಟ್ಯೂಬ್ ಮಂದಿಗೆ. ಏನಂದ್ರಪ್ಪ, ನಮ್ಮ ಉತ್ತರ ಕರ್ನಾಟಕ ಮಂದಿ ಯೂಟ್ಯೂಬ್ ಒಳಗೆ ಯಾಕೆ ಹಿಂದೆ ಅದಾರ ಅಂದ್ರೆ ಅದನ್ನು ಹೇಳಕ್ಕೆ ಬರೋದಿಲ್ಲ. ಯಾಕಂದ್ರೆ ಉತ್ತರ ಕರ್ನಾಟಕ ಮಂದಿ ಹಿಂದೆ ಅದಾರ ಅಂತ ಅನ್ಕೊಂಡಿಲ್ಲ ನಾ ಅಷ್ಟೇನ. ಅದಾರು, ಆದ್ರೆ ಎಲ್ಲೆಲ್ಲಿ ಅದಾರ ಅಂತ ಅವ್ರು ತೋರಿಸ್ಕೊಟ್ಟಿಲ್ಲ ತೊಡೆ ಮಂದಿ ಯೂಟ್ಯೂಬ್ದಾಗ ಹಿಂಗೈತೆ ಅಂತೇಳಿ. ಆದರೆ ಕೆಲವೊಂದು ಮಂದಿ ಹೇರ ಅಂಜಿಕೆ ಇದಾಕತಿ. ಸದ್ಯ ನೋಡಪ್ಪ, ನಾವು ಹಂಗೆ ಇಲ್ಲ ಮೂರಾಗದು ಹೇಳೋದಿಲ್ಲ, ಇಲ್ಲಿ ನಂದು ಯೂಟ್ಯೂಬ್ ಚಾನಲ್ ಐತೆ ಅಂತ ಹಂಗೆ ಎಷ್ಟೋ ಮಂದಿ ಯೂಟ್ಯೂಬ್ ಚಾನಲ್ ಹೇಳಿಲ್ಲ. ಆದ್ರೆ ಬೆಳೆಸಿದಾರು ಯಾರಿಗೂ ತೋರಿಸ್ಕೊಡೋದಿಲ್ಲ, ಯಾಕಂದ್ರೆ ಅದರಿಂದ ಸ್ವಲ್ಪ ಪ್ರಾಬ್ಲಮ್ಗಳಾಗ್ತಿರ್ತಾವೆ. ಹಂಗೆ ನಿಮ್ಗೆ ಹೇಳ್ಬೇಕಂದ್ರೆ ಈ ಸದ್ಯ ಪ್ರಾಬ್ಲಮ್ ಎತ್ತರಿಂದ ಅಂದ್ರೆ ನಮ್ಮ ಊರಾಗ ಹೇಳಿ ಅಂದ್ರೆ ನಮ್ಮ ವೀಡಿಯೋಗಳು ನೋಡಿ ನಮ್ಗೆ ಏನಂತಾರೋ ಅಂತ ಅನ್ನೋ ಸಂಬಂಧ ನೀವು ಒಟ್ಟು ಯೂಟ್ಯೂಬ್ದಾಗ ವೀಡಿಯೋ ಮಾಡಿ ಹಾಕೋದಿಲ್ಲ. ನಮ್ಮ ಮಂದಿ ಪೇಸ್ ತೋರಿಸಿದ್ರೆ ನಮ್ದು ಇದಾಕೈತೆ ಅಂತ ಎಲ್ಲರೂ ಸ್ಕ್ರೀನ್ ಇದನ್ನು ಮಾಡ್ತಾರೆ. ಅದನ್ನು ಮಾಡೋದು ಯೂಟ್ಯೂಬ್ದಾಗ ಮಾಡಿದ್ರೆ ಚಲೋನ. ಸ್ಕ್ರೀನ್ ಫೋಟೋಗಳು ಬೇರೆದವ್ರು ಹೋಗೋದು, ಇವ್ರು ವಾಯ್ಸ್ ಕೊಡ್ತಾರೆ. ಅದೊಂದು ಕ್ಯಾಟಗರಿ ಚಲೋ ಐತಿಲ್ಲ ಅನ್ನೋದಿಲ್ಲ, ಆದ್ರೆ ಕ್ಯಾಟಗರಿ ಒಳಗೂ ನೀವು ಅದನ್ನು ಮಾಡಿದ್ರು ಚಲೋ. ಯೂಟ್ಯೂಬ್ದಾಗ ನೀವು ವಾಯ್ಸ್ ಕೊಡ್ತೀರಿ, ಅದು ಇದಾಕತಿ. ಮಾನಿಟೈಸೇಷನ್ ಆಗಲೂ ಆಗ್ಬೋದು, ಇಲ್ದ್ರ ಡಿಮಾನಿಟೈಸು ಆಗ್ಬೋದು. ಅಂದ್ರೆ ರಿಯೂಸ್ ಕಂಟೆಂಟು ಬರ್ಬೋದು, ಮಾನಿಟೈಸೇಷನು ಆಗ್ಬೋದು. ಅಂಥ ವೀಡಿಯೋ ಅದು ಸಕ್ಸಸ್ ಐತಿ. ಹಂಗೆ ನಿಮ್ಗೆ ನೆಕ್ಸ್ಟ್ ವೀಡಿಯೋದಾಗ ನಾವು ಒಬ್ಬನ ಬಗ್ಗೆ ಹೇಳ್ತಾನು. ಯೂಟ್ಯೂಬ್ ಚಾನಲ್ ಒಳಗೆ ಅನ ಹಿಂಗೆ ಥರ ಮನೋಜ್ ಡಿ ಅಂತದಾರು, ಅವ್ರದ್ದೊಂದು ನಿಮ್ಗೆ ಅವ್ರು ಸ್ವಲ್ಪ ಅವರು ಯೂಟ್ಯೂಬ್ ಚಾನಲ್ ಬಗ್ಗೆ ತಿಳಿಸ್ಕೊಡ್ತಾನೆ ನೆಕ್ಸ್ಟ್ ವೀಡಿಯೋದಾಗ. ಅಲ್ಲಿ ತನಕ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಆ ವಿಡಿಯೋ ಹೆಂಗೈತೆ ಅಂತೇಳಿ ಮಾಡಿ ನಿಮ್ಗೆ ತೋರಿಸ್ತನು. ಅವ್ನು ಹೆಂಗೆ ಬೆಳೆದ ಅನ್ನೋದು ನಿಮ್ಗೆ ಗೊತ್ತಿಲ್ಲ ಅಂತ ಹಂಗೆ ಯೂಟ್ಯೂಬರ್ಸ್ ನಮ್ಮ ಕರ್ನಾಟಕದವ್ರು ಬೆಳಿಬೇಕನ್ನ. ಅದು ಬೆಳೆದಾರ ರಗಡ್ ಮಂದಿ ಅದಾರಣ್ಣ, ಆದ್ರೆ ಸಣ್ಣ ಸಣ್ಣ ಯೂಟ್ಯೂಬರ್ಗಳು ಬೆಳೆಯತ್ತಾರಲ್ಲ ಈಗ, ಅದ್ರೊಳಗೂ ಸ್ವಲ್ಪ ಜನ ನಮಗೂ ಯೂಟ್ಯೂಬರ್ಸ್ ಬೆಳಿಬೇಕು ನಮ್ಮ ಉತ್ತರ ಕರ್ನಾಟಕದವು. ಒಂದೊಂದು ಊರುಗಳು ಅದಾವ್ರಿ ಈ ಕೇರಳ ಒಳಗೆ ಯೂಟ್ಯೂಬರ್ಸ್ದು ಫೆಸಿಲಿಟಿನ ಕೊಟ್ಬಿಟ್ಟೈತೆ ಅವ್ರಿಗೆ ಯೂಟ್ಯೂಬ್. ಹಂಗೆ ನಮ್ಮ ಕಡೆಯೂ ಫೆಸಿಲಿಟಿ ಕೊಡ್ಬೇಕು ಒಂದೊಂದು ಡಿಸ್ಟಿಕ್ಕಿಗನು ಯೂಟ್ಯೂಬ್. ಹಂಗೆ ನಮ್ಮ ಕಡೆದವ್ರು ಮಾಡೋಣ ಅಣ್ಣ. ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ.